ಮಸ್ತ್ ಬಂದಾವ ನೋಡ್ರಿ ವಡ. ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿರಿ, ಎಷ್ಟು ಪದರ ಪದರಾಗೆ ಚೆನ್ನಾಗಿ ಬಂದಿರ್ತಾವೆ, ಪಳ್ಳಾಗಿರ್ತಾವೆ. ಇದು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಎಣ್ಣೆ ಸಹ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಎಲ್ಲನೂ ಹಾಗೆ ಬಂದಾವ ನೋಡಿ. ಎಷ್ಟು ಮೆತ್ತಗನೂ ಇರ್ತಾವೆ ತಿನ್ಲಿಕ್ಕತ್ರ. ಇದೆಲ್ಲ ಎಡ್ಜಸ್ ಕುರು ಕುರು ಬಂದುಬಿಟ್ಟಿರ್ತೈತಿ. ಚೆನ್ನಾಗಿ ಉಬ್ಕೊಂಡು ಬಂದಿರ್ತಾವೆ ಫ್ರೆಂಡ್ಸ್. ನಂತರ ಜಾಸ್ತಿ ಹೊತ್ತಿಟ್ರೆ ಈ ಥರ ಮೆತ್ತಗನೂ ಆಗ್ತಾವೆ. ಲಂಚ್ ಬಾಕ್ಸಿಗೆ ಅದು ಒಳ್ಳೆ ರೆಸಿಪಿನ ಅಂತ ಹೇಳ್ಬೋದು. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಮಸ್ತ್ ಬಂದಾವ ನೋಡ್ರಿ, ಪದರ ಪದರ ಬಂದಿರ್ತಾವೆ. ಸ್ವಲ್ಪ ಎಳ್ಳು ಅಜ್ವಾನ ಜಾಸ್ತಿ ಹಾಕಿಬಿಟ್ರೆ ಭಾರಿ ಟೇಸ್ಟ್ ಬರ್ತಾವೆ. Good morning everyone, welcome back to our YouTube channel Madhu Simple Life Kannada love. I hope so ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡಿಕೊಂಡು ಬಂದೀನಿ ನೋಡಿರಿ. ಈಗ ಮಕ್ಕಳು ಸ್ಕೂಲಿಗೆ ಹೊರಡ್ತಾರೋ, ಅವರಿಗೆ ಟಿಫನ್ಗೆ ಲಂಚ್ ಬಾಕ್ಸ್ಗೆ ತಿಂಡಿ ಮಾಡಬೇಕು. ಇವತ್ತಿನ ತಿಂಡಿ ಸ್ಪೆಷಲ್ ತಿಂಡಿ ಐತೆ ನೋಡ್ರಿ, ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ಸ್ಪೆಷಲ್ ರೆಸಿಪಿಯನ್ನು ಮಾಡಾಕತ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ರೆಸಿಪಿಗೆ ಏನೆಲ್ಲ ಪದಾರ್ಥಗಳು ಬೇಕು, ಮಾಡುವ ವಿಧಾನ ಯಾವ ರೀತಿ ಐತಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಪೂರ್ಣ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ, ಹಾಗೆ ಬಿಡಬೇಡ್ರಿ. ಕಂಪಲ್ಸರಿ ಒಂದು ಲೈಕ್ ಕೊಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಮಕ್ಕಳು ಏನು ಮಾಡತ್ತಾರ ತೋರಿಸ್ತೀನಿ. ಸಪ್ತಕ ಸ್ನಾನಕ್ಕೆ ಹೋಗ್ಯಾನ ನೋಡ್ರಿ, ಅವನಿಗೆ ಸ್ನಾನಕ್ಕೆ ಕಳ್ಸೀನಿ. ನಮ್ಮ ಋತ್ವಿಕ್ ನೋಡ್ರಿ, ಸ್ಟಡಿ ಮಾಡಂತ ಹೇಳಿ ಕೂಡ್ಸಿರ್ತೀನಿ. ಕೂಡಿಸ್ಬಿಟ್ಟು ಮಾರ್ನಿಂಗ್ ನಾನೆಲ್ಲ ಕೆಲಸ ಮಾಡ್ತಿರ್ತೀನಿ. ಅವ ಎಷ್ಟರ ಮಟ್ಟಿಗೆ ಸ್ಟಡಿ ಮಾಡಿರ್ತಾನೋ ಇಲ್ಲೋ ಅವನಿಗೆ ಗೊತ್ತು. ಈಗ ಅವ ಏನು ಮಾಡ್ಯಾನಂತ ಚೆಕ್ ಮಾಡೋಕೆ ಹೋಗಂಗಿಲ್ಲ, ಕೇಳಕ್ಕೆ ಹೋಗಂಗಿಲ್ಲ. ಬೆಳಗಿನ ಟೈಮ ಕೆಲಸಗಳಿರ್ತಾವೆ, ಅವ್ರನ್ನ ಕಳ್ಸೋ ಮಟ್ಟ ನನ್ಗೆ ಕೆಲಸನೇ ಇರ್ತಾವೆ. ಇವತ್ತು ಎಕ್ಸಾಮ್ ಅದಾವೆ ನೋಡ್ರಿ, ಅವನು ಟೆಸ್ಟ್ ಅದಾವು ಇವತ್ತು ಸ್ಟಾರ್ಟ್. ಯಾವುದೈತಪ್ಪ ಇವತ್ತು? ಇಂಗ್ಲೀಷ್ ಎಕ್ಸಾಮ್ ಐತ್ರಿ. ಓದ್ಕೊ ಅಂಥೇಳಿ ಕೂಡ್ಸೀನಿ. ಎಷ್ಟು ಮಟ್ಟಿಗೆ ಓದ್ತಾನೋ ಗೊತ್ತಿಲ್ಲ. ಕೂಡ್ಸೋದು ನಮ್ಮ ಕರ್ತವ್ಯ, ಮಾಡಂತ ಹೇಳೋದು ನಮ್ಮ ಕರ್ತವ್ಯ, ಮಾಡೋದು ಬಿಡೋದು ಅವ್ರ ಜವಾಬ್ದಾರಿ. ಮಾಡಿದ್ರೆ ಅವ್ರು ಶಾಣೆ ಆಗ್ತಾರೋ, ಮಾಡಲಿಲ್ಲ ಅಂದ್ರೆ ಇಲ್ಲ. ಅದು ಅವ್ರ ತಲೆ ಒಳಗೆ ಬರ್ಬೇಕು ನೋಡ್ರಿ. ನಾನು ಜಾಣ ಆಗಬೇಕು, ಮಾಡಬೇಕು, ಸ್ಟಡಿ ಮಾಡಬೇಕು ಅಂಥೇಳಿ ಅವ್ರ ಮನಸ್ಸೊಳಗೆ ಬಂದು ಇಷ್ಟಪಟ್ಟು ಮಾಡಿದ್ರೆ ಮಾತ್ರ ಸ್ಟಡಿ ಆಕೈತಿ. ನಾವು ಫೋರ್ಸ್ ಮಾಡಿದರೆ ಸ್ಟಡಿ ಆಗಂಗಿಲ್ಲ. ನಾನು ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ. ಚಿಕ್ಕವ್ರು ಅದಾರ ಅಂಥೇಳಿ ಸ್ವಲ್ಪ ಹೇಳ್ತಿರ್ತೀನಿ ಅಷ್ಟೇ, ಮಾಡಿರಿ ಮಾಡಿರಿ ಅಂತ ಹೇಳೋದು ಕೂಡ್ಸೋದು ಅಷ್ಟೇ. ಬನ್ನಿ ಫ್ರೆಂಡ್ಸ್, ಇವಾಗ ಕಿಚನ್ ರೂಮಿಗೆ ಬಂದೀನಿ. ಈಗ ಚಟ್ನಿ ಒಂದು ಮಾಡ್ಕೊಂಡ್ಬಿಡ್ತೀನಿ ರೀ. ಚಟ್ನಿ ಅಕ್ಕಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಇದು ರೇಷನ್ ಅಕ್ಕಿ ಹಿಟ್ಟು. ಇದರಿಂದ 3 ಸ್ಪೂನ್ ತೊಗೊಂಡೀನಿ. ಇದೇ ಸ್ಪೂನಿಂದ ಕಾಲು ಭಾಗ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ಉಪ್ಪು, 1 ಸ್ಪೂನ್ ಅಜ್ವಾನು. ಅಜ್ವಾನ್ ಸ್ವಲ್ಪ ಕೈಯಲ್ಲಿ ಹಾಕಿ ತಿಕ್ಕಿ ಹಾಕಬೇಕು. ಈ ರೀತಿ ಸ್ವಲ್ಪ ಚೆನ್ನಾಗಿ ಜೋರ್ಲೆ ಪ್ರೆಸ್ ಮಾಡಿ ತಿಕ್ಕಿದ್ರೆ ಇವು ಅಜ್ವಾನ ಸ್ವಲ್ಪ ಒಡಿತಾವು. ಒಡೆದು ರೊಟ್ಟಿಗೆ ಹಚ್ಚು ಎಳ್ಳಿರ್ತಾವೆ ನೋಡ್ರಿ. ನೀವು ಕರಿ ಎಳ್ಳಾದರೂ ಹಾಕೋಬೋದು, ಬಿಳಿ ಎಳ್ಳಾದರೂ ಹಾಕೋಬೋದು. ನಾನಿಲ್ಲಿ ಬಿಳಿ ಎಳ್ಳು ಹಾಕೀನಿ. ನಿಮ್ಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಅಷ್ಟ ಖಾರನ ಸೇರಿಸ್ಕೊರಿ. ಇದು ಮಸಾಲೆ ಖಾರ ಅಲ್ಲ, ಈಗ ಉಪ್ಪು ಅಷ್ಟು ಹಾಕಿ ನಮ್ಮ ಉತ್ತರ ಕರ್ನಾಟಕ ಸೈಡ ಬಂಗಿ ಪುಡಿ ಅಂತ ಹೇಳಿ ಮಾಡಿರ್ತೀವಿ ನಾವು. ಇದಕ್ಕೆ ಏನೂ ಹಾಕಂಗಿಲ್ಲ, ಬರೀ ಜೀರಿಗೆ ಉಪ್ಪು ಹಾಕಿ ಕುಟ್ಸಿರ್ತೀವಿ. ಇದು ಚುರುಮುರಿ ಚೋಡಾಕ, ಉಪ್ಪಿನಕಾಯಿಗೆ ಈ ಥರದಕ್ಕೆಲ್ಲ ಬಳಸಾಕ. ನೀವು ನೋಡ್ಕೊಂಡು ಹಾಕೋರಿ ಖಾರ ಎಷ್ಟು ತಿಂತೀರಿ ಅನ್ನೋದು. ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಇಟ್ಟೀನಿ. ಈ ಹಿಟ್ಟನ್ನು ಕಾಯಿಸ್ಲಿಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿಕೊಂಡು ಇದು ಎಲ್ಲ ಮಸಾಲೆನೂ ಒಂದು ಸರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಖಾರ, ಉಪ್ಪು ಎಲ್ಲನೂ ಸಮ ಪ್ರಮಾಣದಲ್ಲಿ ಮಿಶ್ರಣ ಆಗೋ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಇಲ್ಲಂದ್ರೆ ಉಪ್ಪು ಒಂದೊಂದು ಕಡೆ ಕೂತ್ಬಿಡ್ತೈತಿ, ಖಾರನೂ ಒಂದೊಂದು ಕಡೆ ಕೂತ್ಬಿಡ್ತೈತಿ. ಹಾಗಾಗಿ ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತಣ್ಣೀರಿಂದ ಯಾವುದೇ ಕಾರಣಕ್ಕೂ ಕಲಸ್ಬೇಡ್ರಿ, ಸ್ವಲ್ಪ ಬಿಸಿನೀರಿಂದನ ಕಲಸ್ರಿ. ಹಿಟ್ಟು ಸ್ವಲ್ಪ ಜಿಗಿಟು ಬರ್ತೈತಿ. ಮತ್ತು ಜಾಸ್ತಿ ರೊಟ್ಟಿಗೆ ಜಿಗಿಟು ಹಾಕ್ತಿರಲ್ರಿ, ಆ ಥರ ಏನು ಇದಕ್ಕೆ ಹೋದಾಡುವಂಗೆ ನೀರು ಮಾಡಿ ಹಾಕುವಂಥ ಅವಶ್ಯಕತೆ ಇಲ್ಲ. ಅಕ್ಕಿ ಹಿಟ್ಟು ಇರೋದ್ರಿಂದ ಮೂಗು ಸೀಳ್ತಾವೆ, ಮಾಡುವಾಗ ಸೈಡಿಗೆಲ್ಲ ಬಿಟ್ಕೋತಾವೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ರೀ ಇದು, ಮೂಗು ಸೀಳ್ತಾವ ಅಂತ ಹೇಳ್ತೀವಿ ನಾವು. ರೊಟ್ಟಿ, ವಡಾ ಏನೇ ಮಾಡಿದರೂ ಸೈಡಿಗೆ ಫಿನಿಶಿಂಗ್ ನೀಟಾಗಿ ಬರಲಿಲ್ಲ ಅಂದ್ರೆ ಮೂಗು ಸೀಳ್ಯಾವು, ಹಿಟ್ಟು ಕಲಸೋದು ಹದ ಆಗಿಲ್ಲ ಅಂತ ಹೇಳ್ತೀವಿ. ಕೆಲವೊಂದು ನಮ್ಮ ಉತ್ತರ ಕರ್ನಾಟಕದ ಪದಗಳನ್ನು ಮಧ್ಯೆ ಮಧ್ಯೆ ಬಳಸ್ತಿರ್ತೀನಿ, ನಮ್ಮ ಭಾಷೆ ಯಾವ ರೀತಿ ಇರ್ತಾವ ಅಂಥೇಳಿ ಗೊತ್ತಾಗಲಿ ಅಂಥೇಳಿ.
ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಬೇಕು. ನೀರು ಹೋದಾಡೋದೇನು ಬೇಕಾಗಿಲ್ಲ. ಜಾಸ್ತಿ ಹೋದಾಡಿದರೆ ಮತ್ತು ಹಿಟ್ಟು ಜಾಸ್ತಿ ಜಿಗಟಾಗಿ ವಡ ಕೂಡ ಪಳ್ಳಾಗೋದಲ್ಲ ಒಳಗಡೆ. ಸ್ವಲ್ಪ ನೀರನ್ನು ಕಾಯಿಸಿ ಕಾಯಿದ ನೀರಿಂದ ಇದನ್ನು ಕಲಿಸಿಬಿಟ್ರೆ ಹಿಟ್ಟ ಹದವಾಗಿ ಬರ್ತೈತಿ. ನೆಕ್ಸ್ಟ್ ನಾನು ಮಾಡುವಾಗ ತೋರಿಸ್ತೀನಿ ನಿಮ್ಗೆ. ವಿಡಿಯೋವನ್ನು ಪೂರ್ಣ ನೋಡಿರಿ, ಮಧ್ಯದಲ್ಲಿ ಯಾರೂ ವಿಡಿಯೋವನ್ನು ಸ್ಕಿಪ್ ಮಾಡಬೇಡ್ರಿ, ಪೂರ್ಣ ವಿಡಿಯೋ ನೋಡಿ ಫ್ರೆಂಡ್ಸ್. ನೀವು ಪೂರ್ಣ ವಿಡಿಯೋ ನೋಡೋದ್ರಿಂದ ನಮಗೊಂದು ಹೆಲ್ಪ್ ಆಗ್ತೈತಿ, ನಿಮಗೂ ಕೂಡ ಯಾವ ರೀತಿ ಮಾಡೋದಂಥೇಳಿ ಚೆನ್ನಾಗಿ ಪೂರ್ಣ ತಿಳ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತೈತಿ. ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ನಿಮ್ಗೆ ಚೆನ್ನಾಗಿ ಅರ್ಥ ಆಗೋದಿಲ್ಲ, ಚೆನ್ನಾಗಿ ತಿಳಿಯೋದಿಲ್ಲ. ನೀವು ಮಾಡ್ಬೇಕಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ವಿಡಿಯೋ ನೋಡಬೇಕು. ಒಂದೇ ಸರ್ತಿ ಕ್ಲೀನಾಗ ಚೆನ್ನಾಗಿ ನೋಡಿಬಿಟ್ರೆ ಮುಗಿದು ಹೋಗ್ತೈತಿ. ನಾನು ಹಾಕುವಂಥ ವಿಡಿಯೋಗಳು ಭಾಳಷ್ಟು ಲಾಂಗ್ ಇರೋದಿಲ್ಲ, 12-13 ನಿಮಿಷ, ಹಬ್ಬಬ್ಬ ಅಂದ್ರೆ ಒಂದು 15 ನಿಮಿಷದ ವಿಡಿಯೋವನ್ನು ಕೊಡ್ತಿರ್ತೀನಿ. ಒಂದು 15 ನಿಮಿಷ ಟೈಮ್ ಕೊಟ್ಟು ನನ್ನ ವಿಡಿಯೋವನ್ನು ನೋಡಿರಿ, ನನಗೂ ಹೆಲ್ಪ್ ಆಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಅದು ಅಂದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಇದಕ್ಕೆ ಮಸಾಲೆ ಖಾರ ಹಾಕಿದ್ರಂದ್ರೆ ಹಿಟ್ಟು ಕಪ್ಪ ಬರ್ತೈತಿ, ಚಾಕ್ಲೇಟ್ ಕಲರ್ ಬಂದುಬಿಡ್ತೈತಿ. ವಡ ಅಷ್ಟೊಂದು ಕಲರ ಚೆನ್ನಾಗಿ ಕಾಣಿಸೋದಿಲ್ಲ. ಇದು ಬಂಗಿ ಪುಡಿ ಹಾಕಿದ್ರಂದ್ರೆ ಕಲರ ಚೆನ್ನಾಗಿ ಬರ್ತೈತಿ ನೋಡ್ರಿ. ತುಂಬ ಸಿಂಪಲ್ಲಾಗಿ ಹಿಟ್ಟು ಕಲಸೋದು ನೋಡ್ರಿ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಅಂಗಡಿಯಿಂದ ತರಬೇಕಾಗಿಲ್ಲ, ಮನೆಯಲ್ಲಿ ಇರುವಂತಹ ಹಿಟ್ಟು. ಅಕ್ಕಿ ಹಿಟ್ಟು ಸಹ ಇಲ್ಲಿ ಒಳ್ಳೆ ಅಕ್ಕಿ ಅಂತ, ಒಳ್ಳೆ ಅಕ್ಕಿ ಹಿಟ್ಟಲ್ಲ, ರೇಷನ್ ಅಕ್ಕಿದು ನೋಡ್ರಿ. ರೇಷನ್ ಅಕ್ಕಿ ಕಡಿಮೆ ಬೆಲೆಗೇನ ಸಿಗ್ತಿರ್ತಾವು. ಅಕ್ಕಿ ತೊಗೊಂಡು ಈ ಥರ ಹಿಟ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ತಕ್ಷಣಕ್ಕೆ ಬೇಕಾದಾಗ ಮಾಡ್ಕೋಬೋದು. ಅನ್ನ ಟಿಫನ್ನಿಗೆ, ಸಂಜೆ ಸ್ನ್ಯಾಕ್ಸಿಗೆ ಮಾಡಿ ಕೂಡ ತಿನ್ಬೋದು. ಇನ್ನು ಪಲಾವ್ ಮಾಡಿರ್ತೀರಲ್ಲ, ಪಲಾವ್ ಮಾಡಿದಾಗ ಸೈಡ್ ಡಿಶ್ ಆಗಿ ಒಂದೆರಡು ವಡ ಚಟ್ನಿ ಕೂಡ ತಿನ್ಬೋದು.
ಇನ್ನು ಗೆಸ್ಟ್ ಯಾರಾದರೂ ಬಂದಾಗ ಅಡುಗೆ ಮಾಡಿರ್ತೀರಿ ನೋಡ್ರಿ, ಎಲ್ಲ ಊಟದ ಐಟಮ್ಸ್ನು ಜೋಡಿಸಿರ್ತೀರಿ. ಅವಾಗ ಇದು ಒಂದು ಕೂಡ ಚೆನ್ನಾಗಿರ್ತೈತಿ ಊಟದ ಜೊತೆ ಸೈಡ್ ಡಿಶ್ ಆಗಿ. ಈಗ ಚಪಾತಿ, ಸ್ವೀಟ ಎಲ್ಲನೂ ಮಾಡಿರ್ತೀರಿ, ಯಾವುದೋ ಒಂದು ಕರೆದದ್ದು ವಸ್ತು ಮಿಸ್ ಆಯ್ತು ಅನ್ನಿಸ್ತಿರ್ತೈತಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಜಾಸ್ತಿ ಊಟಕ್ಕೆ ಬಜ್ಜಿ ಕರಿತಿರ್ತೀರಿ. ಬಜ್ಜಿ ಕರಿ ಬದಲಿ ಇದು ಒಂದೆರಡು ವಡ ಕರೆದು ಇಟ್ಬಿಟ್ರೆ ಇದು ಪಲ್ಯದ ಜೊತೆನೂ ಕಾಂಬಿನೇಷನ್ ಚೆನ್ನಾಗಿರ್ತೈತಿ, ಚಟ್ನಿ ಸಾಂಬಾರ್ಗೂ ಚೆನ್ನಾಗಿರ್ತೈತಿ. ಟಿಫನಿಗೆ ಮಾಡುವಾಗ ಮಾತ್ರ ಚಟ್ನಿ ಬೇಕಾಗ್ತೈತಿ. ಈಗ ಆಲ್ಮೋಸ್ಟ್ ಹಿಟ್ಟೆಲ್ಲ ಕಲಸೋದು ರೆಡಿ ಆಗ್ಯದ ನೋಡ್ರಿ. ಮಾಡುವಾಗ ತೋರಿಸ್ತೀನಿ. ಇಷ್ಟ ಹದಕ್ಕಿದ್ರೆ ಸಾಕು. ಪೂರಿ ಹಿಟ್ಟು ಕಲಿಸ್ತೀವಲ್ಲ, ಚಪಾತಿ ಹಿಟ್ಟು, ಪೂರಿ ಹಿಟ್ಟು, ಆ ಒಂದು ಹದಕ್ಕಿದ್ರೆ ಸಾಕು. ಇಲ್ಲಿ ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತೀನಿ ನಾನು. ಈ ಪ್ಲಾಸ್ಟಿಕ್ಕನ್ನು ಚೆನ್ನಾಗಿ ನಾವು ವಾಶ್ ಮಾಡಿ ಒಂದು ಬಟ್ಟೆಯಿಂದ ಒರೆಸಿಟ್ಕೋಬೇಕು. ನಾನು ಇವತ್ತು ಬೆಳಗ್ಗೆ ಇದು ಮಾಡೋ ಪ್ಲ್ಯಾನ್ ಇತ್ತು. ನೈಟ್ನ ಸ್ವಲ್ಪ ಈ ಕವರ್ ಎಲ್ಲನೂ ತೊಳೆದು ಆರಾಕಿದ್ದೆ. ಬೆಳಗ್ಗೆ ಎದ್ದು ಒಂದು ಬಟ್ಟೆಯಿಂದ ಒರೆಸಿ ತೊಗೊಂಡೀನಿ. ನೀವು ಇಲ್ಲಿ ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ಸರ್ತಿ ಒರೆಸ್ಕೊಂಡ್ಬಿಡ್ತೀನಿ. ಈಗ ಇದ್ರ ಮೇಲೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಬೇಕು. ನೀರು ಹಚ್ಚಿನ ವಡಿ ತಟ್ಟಬೇಕು. ವಡಿ ಹಿಟ್ಟು ನೋಡ್ರಿ, ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರು ಹಚ್ಕೊಂಡು ಈ ಥರ ಚಿಕ್ಕದೊಂದು ಉಂಡೆ ಮಾಡಿಕೊಂಡು ಪೂರಿ ಅದು ಲಟ್ಟಿಸ್ಲಿಕ್ಕೆ ಉಂಡೆ ತೊಗೋತೀರಲ್ರಿ, ಅದಕ್ಕಿಂತ ಸ್ವಲ್ಪ ಚಿಕ್ಕ ಉಂಡೆ ತೊಗೋರಿ. ಈ ಥರ ಕೈಯಿಂದ ತಟ್ಟಿ ನೋಡಿ, ಒಂದು ಸ್ವಲ್ಪ ಹತ್ಕೊಳ್ಳೋಂಗಿಲ್ಲ. ಈ ಥರ ನಮಗೆ ಯಾವ ಶೇಪ್ ಬೇಕು ಆ ಶೇಪನ್ನು ನಾವು ತಟ್ಬೋದು. ರೌಂಡಾಗೇನು ತಟ್ಬೋದು, ಈಗ ಎಗ್ ಶೇಪ ಉದ್ದಾಗೆ ಆ ರೀತಿಯೂ ತಟ್ಬೋದು. ಒಂದೇ ಸರ್ತಿನ ಈ ಥರ ಎಲ್ಲನೂ ತಟ್ಟಿಟ್ಕೋಬೋದು. ಆ ಒಂದು ರೀಸನ್ನಿಗೆ ನಾನು ಈ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತೀನಿ. ಇವು ಕ್ಯಾರಿ ಬ್ಯಾಗ ದೊಡ್ಡ ಇರೋದ್ರಿಂದ ನಾವು ಜಾಸ್ತಿನ ಇದ್ರ ಮೇಲೆ ತಟ್ಟಿಟ್ಕೋಬೋದು. ಈ ಹೋಳಿಗೆ ಸೀಟೆಲ್ಲ ಸಿಗ್ತಾವೆ ನೋಡ್ರಿ, ಅವೆಲ್ಲ ಯೂಸ್ ಮಾಡ್ತೀವಿ. ಅದ್ರ ಮೇಲೆ ಜಾಸ್ತಿ ವಡಾನ ನಾವು ತಟ್ಟಲಿಕ್ಕೆ ಆಗೋದಿಲ್ಲ, ಚಿಕ್ಕದಿರ್ತೈತಿ. ಈ ಥರ ನಾವು ಕವರ್ ತೊಗೊಂಡು ಯೂಸ್ ಮಾಡಿದ್ರೆ ಜಾಸ್ತಿ ಒಮ್ಮೆ ಒಂದು 7, 8 ಅಥವಾ 10 ಒಮ್ಮೆನ ನಾವು ಇದ್ರೊಳಗೆ ತಟ್ಟಿಟ್ಕೋಬೋದು. ಕರಿಲಿಕ್ಕೆ ಈಸಿ ಆಗ್ತೈತಿ. ಈ ರೀತಿ ಒಮ್ಮೆ ತಟ್ಟಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಒಂದು ಎರಡು ಹಾಕಿ ಕರಿಬೋದು. ನೀವು ಈ ರೀತಿ ಕೈಯಲ್ಲಿ ಕೂಡ ತಟ್ಬೋದು. ಕೈಯಲ್ಲಿ ತಟ್ಟಿದ್ರೆ ಅಷ್ಟೊಂದು ತೆಳ್ಳಗಾಗೋದಿಲ್ಲ, ಸ್ವಲ್ಪ ದಪ್ಪ ಉಳಿತಾವು. ನೀವು ತಟ್ತಾನಂದ್ರೂ ತಟ್ಬೋದು. ಇಲ್ಲಿ ನೋಡ್ಬೋದು ನೀವು, ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದೈತಿ.
ಮೂಗು ಸೀಳೋದಿಲ್ಲ, ಚೆನ್ನಾಗೇ ಬರ್ತಾವೆ ನೋಡ್ರಿ. ಈ ಥರ ಕೈ ಒಳಗೂ ತಟ್ಬೋದು, ಆಮೇಲೆ ಪ್ಲಾಸ್ಟಿಕ್ ಒಳಗೂ ತಟ್ಬೋದು. ಎರಡೂ ರೀತಿ ತೋರ್ಸೀನಿ ನಾನಿಲ್ಲಿ, ಎರಡು ರೀತಿನೂ ನಿಮಗೆ ತೋರ್ಸೀನಿ. ನೀವು ನಿಮಗೆ ಯಾವ್ದು ಈಜಿ ಆಗ್ತೈತಲ್ಲ ಆ ಥರ ಮಾಡ್ಬೋದು. ನನಗೆ ಈ ಥರ ಕೈಯಲ್ಲಿನ ಈಜಿ ಆಗ್ತೈತಿ. ಕೆಲವೊಬ್ಬರಿಗೆ ಕೈಯಿಂದ ಮಾಡೋ ರೂಢಿ ಇರೋದಿಲ್ಲ, ಅವರಿಗೋಸ್ಕರ ನಾನೇ ಈ ಕ್ಯಾರಿ ಬ್ಯಾಗನ್ನು ಯೂಸ್ ಮಾಡಿ ತೋರಿಸಿದೆ. ನಾನು ಈ ಥರ ತಟ್ಟಿದ ಮೇಲೆ ಇಟ್ಕೊಳ್ಳಿಕ್ಕಾದರೂ ಕ್ಯಾರಿ ಬ್ಯಾಗ್ ಯೂಸ್ ಮಾಡ್ತೀನಿ. ಕೈಯಲ್ಲಿ ತಟ್ಟೋ ರೂಢಿ ಇದ್ರೆ ಅವು ಕೂಡ ತೆಳ್ಳಗೆ ಬರ್ತಾವೆ. ಹೊಸದಾಗಿ ಮಾಡೋರಿದ್ರೆ, ಹೊಸದಾಗಿ ತಟ್ಟೋರಿದ್ರೆ ಸ್ವಲ್ಪ ದಿಪ್ಪು ಬರ್ತಾವೆ. ನಾನಿಲ್ಲಿ ಎಣ್ಣೆಯನ್ನು ಯೂಸ್ ಮಾಡಿಲ್ಲ ನೋಡ್ರಿ. ನೀರಿಂದನ ಕೈಗೆ ನೀರನ್ನು ಹಚ್ಕೊಂಡು ಈ ಥರ ತಟ್ಟಾಕತ್ತೀನಿ. ಸ್ವಲ್ಪ ದಪ್ಪ ಇದ್ರೆ ಚೆನ್ನಾಗಿ ಉಬ್ಕೊಂಡು ಬರ್ತಾವೆ ನೋಡ್ರಿ ಪೂರಿ ಥರ. ಈಗ ಎಣ್ಣೆ ಕಾದ್ಮೇಲೆ ಅರ್ಶಿನಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿನಿ. ನೋಡಿ ಯಾವ ರೀತಿ ಉಬ್ಕೊಂಡು ಬಂದು ಸೇಮ್ ಪೂರಿ ಥರನ ಬರ್ತಾವೆ. ಸೈಜ್ ಅಷ್ಟೇ ಚಿಕ್ಕದೇ ಇರ್ತೈತಿ. ಕಲರ್ ಕೂಡ ಚೆನ್ನಾಗಿ ಬಂದೈತೆ ನೋಡ್ರಿ. ಹಿಟ್ಟು ಕಲಸುವಾಗ ಅರಿಶಿನ ಪುಡಿಯನ್ನು ಹಾಕಬೇಡ್ರಿ. ಅರಿಶಿನ ಪುಡಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಕಪ್ಪಾಗೆ ಬರ್ತಾವೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂತು. ಎಲ್ಲ ವಡೆನೂ ಇದೇ ಥರ ಉಬ್ಬುತ್ತಾವು. ಒಳಗಡೆ ಅಷ್ಟೇ ಪಳ್ಳ ಕೂಡ ಆಗ್ತಾವು, ತಿನ್ನಲಿಕ್ಕೆ ರುಚಿ ಕೂಡ ಇರ್ತಾವೆ. ಫ್ರೆಂಡ್ಸ್, ವಡಾ ನೋಡ್ರಿ ಎಷ್ಟು ಸೂಪರಾಗಿ ಬಂದಾವು, ಸಖತ್ತಾಗಿ ಬಂದಾವು ನೋಡ್ರಿ.
Best of luck.
ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದಲ್ಲ, ರುಚಿ ಕೂಡ ಅಷ್ಟೇ ಚೆನ್ನಾಗೈತಿ.
ಚೆನ್ನಾಗಿ ಬರ್ದ ನೋಡಿ ಎಕ್ಸಾಮು.
ಭಾಳಷ್ಟು ಸರಳವಾಗಿ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ ಇದು, ಅಷ್ಟೇ ರುಚಿಕರವಾಗಿರ್ತಾವು.
ನಡಿ, ನಾ ತರ್ತೇನೆ ನಡಿ.
ಇವಾಗ ಮಕ್ಕಳು ಟಿಫನ್ ಮಾಡಿಕೊಂಡು ಸ್ಕೂಲಿಗೆ ಹೊರಟರು. ಚಿಂಟುನು ಟೆಸ್ಟ್ ಸ್ಟಾರ್ಟ್ ಆಗ್ಯಾವು.
ಇವತ್ತಿನ ವಿಡಿಯೋ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಗೊತ್ತಿರುವವರಿಗೆ ನನ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ. Thank you for watching.